ಗೋಕಾಕ್ ತಾಲೂಕಿನ ಘಟಪ್ರಭಾದಲ್ಲಿ ಕರ್ಕಶ ಧ್ವನಿವರ್ಧಕ ಅಳವಡಿಸಿ ಟ್ರ್ಯಾಕ್ಟರ್ಗಳನ್ನು ತಡೆದು police inspector HD Mulla tractor ಡ್ರೈವರ್ಗಳ ಚಳಿಯನ್ನ ಬಿಡಿಸಿದ್ದಾರೆ. ದಿನನಿತ್ಯ ಶಬ್ದದ ಮಿತಿ ಇಲ್ಲದೆ ಹಗಲು ಮತ್ತು ರಾತ್ರಿ ಪರಿವಿಲ್ಲದೆ ನಿಯಮ ಬಾಹಿರವಾಗಿ ಟ್ರ್ಯಾಕ್ಟರ್ಗಳಲ್ಲಿ ಡಿಜೆ ಮ್ಯೂಸಿಕ್ ಸ್ಪೀಕರ್ ಅಳವಡಿಸಿ ಮನಸ್ಸಿಗೆ ಬಂದ ಹಾಗೆ ಜಾನಪದ ಹಾಡುಗಳನ್ನು ಹಾಕಿಕೊಂಡು ರಸ್ತೆಯಲ್ಲಿ ಸಂಚರಿಸಿ ಜನರ ನೆಮ್ಮದಿಯನ್ನ ಹಾಳು ಮಾಡ್ತಾ ಇದ್ರು. ಅದರ ಜೊತೆಗೆ ಟ್ರ್ಯಾಕ್ಟರ್ ಪಕ್ಕದಲ್ಲಿ ಬರುವಂತಹ ವಾಹನ ಸಂಚಾರಕರಿಗೂ ಕೂಡ ಈ ಒಂದು ಟ್ರ್ಯಾಕ್ಟರ್ನಲ್ಲಿ ಅಳವಡಿಕೆಯಾಗಿರುವಂತಹ ಸ್ಪೀಕರ್ ಇಂದ ತೊಂದರೆಯಾಗಿ ಹಲವಾರು ಅಪಘಾತಗಳು ಕೂಡ ಅಲ್ಲಿ ಸಂಭವಿಸಿದ್ವು. ಧ್ವನಿ ವರ್ಧಕದಿಂದ ಬರುವಂತಹ ಹೆಚ್ಚಿನ ಶಬ್ದ ಸಾರ್ವಜನಿಕರ ಆರೋಗ್ಯಕ್ಕೂ ಕೂಡ ಹಾನಿಯಾಗುವ ಸಂಭವವಿದೆ. ಹಾಗಾಗಿ ರೈತರೆಂಬ ಉದ್ದೇಶದಿಂದ ಸಿಪಿಐ ಹಲವಾರು ಬಾರಿ ಮೌಖಿಕವಾಗಿ ಹೇಳಿದ್ರೂ ಸಹ ಕ್ಯಾರೆ ಅನ್ನದ ಡ್ರೈವರ್ಗಳ ಟ್ರ್ಯಾಕ್ಟರ್ ತಡೆದು ಅವರ ಪರವಾನಿಯ ಪರಿಶೀಲಿಸಿ ಸ್ಥಳದಲ್ಲಿಯೇ ದಂಡ ವಿಧಿಸಿ ಅವರು ಅಳವಡಿಸಿರುವಂತಹ ಸ್ಪೀಕರ್ ಅನ್ನ ಕಿತ್ತು ಎಸೆದು ಬಿಸಿಯನ್ನ ಮುಟ್ಟಿಸಿದ್ರು. ಇನ್ನು ಇದಷ್ಟೇ ಅಲ್ಲದೆ ಇನ್ನು ಮುಂದೆ ಸ್ಪೀಕರ್ ಅನ್ನ ಅಳವಡಿಸದಿರಲು ಖಡಕ್ ಆಗಿ ವಾರ್ನಿಂಗ್ ಅನ್ನ ಕೂಡ ನೀಡಿದ್ದಾರೆ. ಇನ್ನು ಪೊಲೀಸ್ ಸಿಬ್ಬಂದಿಗಳ ಕಾರ್ಯಕ್ಕೆ ಘಟಪ್ರಭಾ ಸಾರ್ವಜನಿಕರು ಶ್ಲಾಘಿಸಿದ್ದಾರೆ ಕೂಡ.